ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back my YouTube channel. ಇವತ್ತಿನ ವಿಡಿಯೋದಲ್ಲಿ ಅಂಗನವಾಡಿ ನೇಮಕಾತಿ ಬಗ್ಗೆ ನೋಡೋಣ. ಈ ಅಂಗನವಾಡಿ ನೇಮಕಾತಿ ಯಾವಾಗ ಮಾಡ್ತಾರೆ, ಸೊ ಇದನ್ನು ಒಂದು ವೇಳೆ ಮಾಡಿದರೆ ಅದಕ್ಕಿರ್ತಕ್ಕಂಥ ಅರ್ಹತೆಗಳೇನೇನು ಹಾಗೂ ಅದರ ಒಂದು ಪ್ರಕ್ರಿಯೆ ಹೇಗಿರುತ್ತೆ, ಅಂದರೆ ಅಂಗನವಾಡಿ ಕಾರ್ಯಕರ್ತೆ ಹಾಗೂ ಸಹಾಯಕಿಯರ ಆಯ್ಕೆ ಪ್ರಕ್ರಿಯೆ ಹೇಗಿರುತ್ತೆ, ಹಾಗೆ ಈ ಒಂದು ನೇಮಕಾತಿಗೆ ಅರ್ಜಿಯನ್ನ ಯಾವ ರೀತಿ ಸಲ್ಲಿಸಬೇಕು, ಅಂದ್ರೆ ಆನ್ಲೈನ್ಗೆ ಸಲ್ಲಿಸ್ಬೇಕಾ ಅಥವಾ ಆಫ್ಲೈನ್ಗೆ ಸಲ್ಲಿಸ್ಬೇಕಾ ಅಂತಕ್ಕಂಥ ಮಾಹಿತಿ. ಸೊ ಮೇನ್ ಆಗಿ ಇಲ್ಲಿ ನೇಮಕಾತಿ ಯಾವಾಗ ಮಾಡ್ತಾರೆ ಅಂತಕ್ಕಂಥ ಮಾಹಿತಿ ಮುಂತಾದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ ಮಾಡಿಲ್ಲವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣ್ತಕ್ಕಂಥ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದ್ರೆ ನೋಡೋಣ ಈ ಒಂದು ಅಂಗನವಾಡಿ ಕಾರ್ಯಕರ್ತೆಯರ ಮತ್ತು ಸಹಾಯಕಿಯರ ನೇಮಕಾತಿ ಪ್ರಕ್ರಿಯೆ ಹೇಗಿರುತ್ತೆ, ಅದಕ್ಕೆ ಇರ್ತಕ್ಕಂಥ ಅರ್ಹತೆಗಳೇನು, ಮಾನದಂಡಗಳೇನು ಅಂತ ಮುಂತಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಕಳೆದ ವರ್ಷ ಒಂದು ಬಳ್ಳಾರಿ ಜಿಲ್ಲೆಗೆ ನೇಮಕಾತಿಯನ್ನು ಮಾಡ್ತಾರೆ. ಇಲ್ಲಿ ಅಧಿಸೂಚನೆಯನ್ನು ಹೊರಡಿಸಿ ಎರಡ್ ಸಾವಿರದ ಇಪ್ಪತ್ತೆರಡು ಫೆಬ್ರವರಿಯಲ್ಲಿ ನೇಮಕಾತಿಯನ್ನು ಮಾಡ್ಕೊಳ್ತಾರೆ. ಅಲ್ಲಿ ಆ ನೇಮಕಾತಿಯನ್ನು ಮಾಡಿಕೊಳ್ಳುವಾಗ ಎರಡ್ ಸಾವಿರದ ಹದಿನೇಳರಲ್ಲಿ ಇರ್ತಕ್ಕಂತಹ ಮಾರ್ಗಸೂಚಿಗಳ ಅನ್ವಯ ಅಲ್ಲಿ ಅವ್ರು ಏನ್ ಮಾಡ್ತಾರಪ್ಪ ಅಂತಂದ್ರೆ ನೇಮಕಾತಿಯನ್ನ ಮಾಡಿಕೊಳ್ತಾರೆ. ಸರ್ಕಾರದ ಆದೇಶ ಸಂಖ್ಯೆ ಮತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರು ಒಂಬತ್ತು ಎರಡ್ ಸಾವಿರದ ಹದಿನೇಳರ ಒಂದು ಆದೇಶದ ಅನ್ವಯ ಮತ್ತು ಮಾರ್ಗಸೂಚಿಗಳ ಅನ್ವಯ ಅಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಸುಮಾರು ಒಂದು ಎಪ್ಪತ್ತ ಹದಿನೇಳು ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಎಪ್ಪತ್ತಾರು ಅಂಗನವಾಡಿ ಸಹಾಯಕಿಯರ ಹುದ್ದೆಗಳಿಗೆ ಅಲ್ಲಿ ನೇಮಕಾತಿಯನ್ನ ಮಾಡಿಕೊಳ್ತಾರೆ ಅಲ್ಲಿ. ಸೊ ಆ ಒಂದು ನೇಮಕಾತಿಯಲ್ಲಿ ಮಾಡಿಕೊಂಡಾಗ ಯಾವ ರೀತಿಯಲ್ಲಿ ನೇಮಕಾತಿಯ ಒಂದು ಪ್ರಕ್ರಿಯೆಯನ್ನು ಮಾಡಿದ್ರು, ಅಲ್ಲಿ ಏನೆಲ್ಲ ಮಾನದಂಡಗಳನ್ನ ಅವರು ಅನುಸರಿಸಿದ್ರು ಅಂತ ನಾವು ಒಂದೊಂದು ಒಂದೊಂದಾಗಿ ನಾವಿಲ್ಲಿ ನೋಡ್ತಾ ಹೋಗೋಣ. ಮೊದ ಮೊದಲನೆಯದಾಗಿ ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕಿ ಹುದ್ದೆಗಳಿಗೆ ಆನ್ಲೈನ್ ಮೂಲಕ ಅರ್ಜಿಯನ್ನ ಸಲ್ಲಿಸುವುದು ಕಡ್ಡಾಯವಾಗಿದೆ. ಅಂದ್ರೆ ಈ ಈ ಒಂದು ಹುದ್ದೆಗಳಿಗೆ ಕಾರ್ಯಕರ್ತೆ ಮತ್ತು ಅಂಗನವಾಡಿ ಸಹಾಯಕಿ ಹುದ್ದೆಗಳಿಗೆ ಆನ್ಲೈನ್ ಮೂಲಕನೇ ಅರ್ಜಿಯನ್ನ ಸಲ್ಲಿಸುವಂತ ಒಂದು ಪ್ರಕ್ರಿಯೆ ಇದಾಗಿದೆ. ಅಂದ್ರೆ ಮ್ಯಾನ್ಯುವಲ್ ಇರೋದಿಲ್ಲ ಇಲ್ಲಿ. ಸೊ ನೀವೆಲ್ಲರೂ ನಿಮ್ಮ ದಾಖಲೆಗಳನ್ನ ಆನ್ಲೈನ್ ಅಲ್ಲಿ ಸಲ್ಲಿಸಬೇಕಾಗತ್ತೆ. ಅದೇ ರೀತಿಯಾಗಿ ಎರಡನೇದು ನಾವು ನೋಡೋದಾದ್ರೆ, ಅಭ್ಯರ್ಥಿಗಳು ಆನ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸುವಾಗ ಸರ್ಕಾರ ಹೊರಡಿಸಿದಂತಹ ನೇಮಕಾತಿ ಮಾರ್ಗಸೂಚಿ ನಿಬಂಧನೆಗಳನ್ನ ಓದಿಕೊಂಡು ನಿಗದಿತ ನಿಗದಿಪಡಿಸಿದ ದಾಖಲಾತಿಗಳೊಂದಿಗೆ ಆನ್ಲೈನ್ ಮೂಲಕ ಭರ್ತಿ ಮಾಡುವುದು. ಅಂದ್ರೆ ಇಲ್ಲಿ ನಾವು ಹೇಳಿದಂಗೆ ಆನ್ಲೈನ್ ಮೂಲಕ ನಾವು ಸರ್ಕಾರದ ನಿಬಂಧನೆಗಳನ್ನ ಮತ್ತು ಮಾನದಂಡಗಳನ್ನ ನಾವು ಸರಿಯಾಗಿ ಓದಿಕೊಂಡು ಅದಕ್ಕೆ ಸಂಬಂಧಿಸಿದಂತ ದಾಖಲೆಗಳನ್ನ ಆನ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಸೊ ಇಲ್ಲಿ ಅಂಗನವಾಡಿ ಕಾರ್ಯಕರ್ತರ ಗೌರವಧನ ಎಷ್ಟಿರ್ತಪ್ಪ ಅಂತಂದ್ರೆ ಹತ್ತು ಸಾವಿರ ರೂಪಾಯಿಗಳು ಇಲ್ಲಿ ಗೌರವಧನ ಅವ್ರು ನೀಡ್ತಾರೆ. ಮಿನಿ ಕಾರ್ಯಕರ್ತೆಯರು ಅಂದ್ರೆ ಈ ಅಂಗನವಾಡಿ ಕಾರ್ಯಕರ್ತೆಯರ್ಕಿಂತ ಕೆಳಗಿನವರಿಗೆ ಆರು ಸಾವಿರದ ಎರಡು ನೂರ ಐವತ್ತು ರೂಪಾಯಿಗಳನ್ನು ಇಲ್ಲಿ ನೀಡ್ತಾರೆ. ಸೊ ಹೆಲ್ಪರ್ಗೆ ಇಲ್ಲಿ ಐದು ಸಾವಿರ ರೂಪಾಯಿಗಳು ತಿಂಗಳಿಗೆ ಇರುತ್ತೆ ಇಲ್ಲಿ.
ನಂತರ ಇಲ್ಲಿ ನಾವು ಆನ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸಬೇಕಾಗತ್ತೆ. ಸೊ ನಾವು ಯಾವ್ದಾದ್ರು ಮ್ಯಾನುವಲ್ ಅರ್ಜಿಗಳನ್ನ ನಾವು ಲಕೋಟೆ ಮೂಲಕ ಏನಾದ್ರೂ ಸಂಬಂಧಿಸಿದಂತ ಒಂದು ಆ, ಶಿಶು ಅಭಿವೃದ್ಧಿ ಕೇಂದ್ರಕ್ಕೂ ಅಥವಾ ಯಾವ್ದಾದ್ರು ಜಿಲ್ಲಾ ಆಫೀಸಿಗೆ ನಾವು ಕಳಿಸಿದ್ರೆ ಅದನ್ನ ಏನ್ ಮಾಡೋದಿಲ್ಲ, ಅವರು ಅರ್ಜಿಗಳನ್ನ ಪರಿಗಣನೆಗೆ ತೆಗೆದುಕೊಳ್ಳೋದಿಲ್ಲ. ಸೊ ಹಾಗಾಗಿ ಆನ್ಲೈನ್ ಮೂಲಕ ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ. ಸೊ ಅದು ಅಲ್ಲಿ ಅರ್ಜಿಯನ್ನ ಸಲ್ಲಿಸುವಾಗ ಅಗತ್ಯ ದಾಖಲೆ ಸಲ್ಲಿಸದೇ ಇದ್ದಲ್ಲಿ ಅಂತ ಅರ್ಜಿಗಳನ್ನ ತಿರಸ್ಕರಿಸಲಾಗುವುದು. ಅಲ್ಲಿ ನಿಮ್ಗೆ ಯಾವ್ದ್ಯಾವ್ದು ಅಪ್ಲಿಕೇಬಲ್ ಇದಾವೋ ಆ ಅರ್ಜಿಗಳನ್ನ ಆನ್ಲೈನ್ ಅಲ್ಲಿ ಅಪ್ಲೋಡ್ ಮಾಡ್ಬೇಕಾಗತ್ತೆ. ಸೊ ಒಂದ್ ವೇಳೆ ನೀವು ಅಲ್ಲಿ ಏನಾದ್ರೂ ಅಪ್ಲಿಕೇಬಲ್ ಅಂತ ನಾ ಟಿಕ್ ಮಾಡಿ ನೀವು ಏನಾದ್ರೂ ಅರ್ಜಿಯನ್ನ ಅಪ್ಲೋಡ್ ಮಾಡ್ಲಿಲ್ಲ ಅಂದ್ರೆ ಅದು ಏನಾಗುತ್ತಪ್ಪ ಅಂತಂದ್ರೆ ಅರ್ಜಿ ತಿರಸ್ಕೃತ ಮಾಡ್ತಾರೆ. ಹಾಗೆ ಮುಂದಿನ ಒಂದು ಮಾನದಂಡ ಏನಂತ ನೋಡಿದರೆ, ಅಂಗನವಾಡಿ ಕಾರ್ಯಕರ್ತೆ ಸಹಾಯಕಿ ಹುದ್ದೆಯು ಸಂಪೂರ್ಣವಾಗಿ ಗೌರವ ಸೇವೆಯಾಗಿದ್ದು ಖಾಯಂ ಹುದ್ದೆಯಾಗಿರುವುದಿಲ್ಲ. ಸೊ ಅಂಗನವಾಡಿಯಲ್ಲಿ ಕೆಲಸ ನಿರ್ವಹಿಸ್ತಕ್ಕಂತಹ ಕಾರ್ಯಕರ್ತೆ ಹಾಗೂ ಸಹಾಯಕಿ ಹೆಲ್ಪರ್ ಹುದ್ದೆಗಳು ಇದೊಂದು ಗೌರವ ಸೇವೆ ಅಂತ ಪರಿಗಣನೆ ಮಾಡ್ತಾರೆ ಅವರು. ಸೊ ಇದು ಖಾಯಂ ಹುದ್ದೆ ಅಲ್ಲ, ಪರ್ಮನೆಂಟ್ ಜಾಬ್ ಅಲ್ಲ ಇದು. ಸೊ ಇದು ಗೌರವ ಹುದ್ದೆಯಾಗಿದೆ. ಸೊ ನಂತರ ಆಯ್ಕೆ ಪ್ರಕ್ರಿಯೆಯಲ್ಲಿ ಯಾವುದೇ ಸಮಸ್ಯೆ ಉದ್ಭವಿಸಿದಲ್ಲಿ ಆಯ್ಕೆ ಸಮಿತಿಯ ನಿರ್ಧಾರವೇ ಅಂತಿಮವಾಗಿದೆ. ಸೊ ಇಲ್ಲಿ ಒಂದು ಆ ಏರಿಯಾಕ್ಕೆ ಒಂದ್ ಅರ್ಜಿಯನ್ನು ಕರೆದಿರ್ತಾರೆ. ಸೊ ಅಲ್ಲಿ ಸಾಕಷ್ಟು ಅರ್ಜಿಗಳನ್ನ ಅವರು ಅರ್ಜಿಯನ್ನ ಸಲ್ಲಿಸಿರ್ತಾರೆ ಆನ್ಲೈನ್ ಮೂಲಕ. ಸೊ ಇದಕ್ಕಂತಾನೆ ಒಂದು ನೇಮಕಾತಿ ಒಂದು ಸಮಿತಿಯನ್ನ ರಚನೆ ಮಾಡಿರ್ತಾರೆ ಜಿಲ್ಲಾ ಹಂತದಲ್ಲಿ. ಸೊ ಇಲ್ಲಿ ಏನಾದ್ರೂ ಸಮಸ್ಯೆಗಳು ಎದುರಾದಲ್ಲಿ ಸೊ ಆ ಒಂದು ಆಯ್ಕೆ ಸಮಿತಿ ಏನ್ ನಿರ್ಧಾರ ತೆಗೆದುಕೊಳ್ಳುತ್ತೋ ಅದೇ ಅಂತಿಮವಾಗಿರುತ್ತೆ. ಸೊ ಈ ಒಂದು ವಯೋಮಿತಿ ಇದೆ ಇಲ್ಲಿ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಹೆಲ್ಪರ್ಗೆ ವಯೋಮಿತಿಯನ್ನು ನೀಡಿದ್ದಾರೆ. ಸೊ ಇಲ್ಲಿ ಎಷ್ಟು ಇರ್ಬೇಕು ಅಂತ ನೋಡಿದರೆ ಕನಿಷ್ಠ ಹದಿನೆಂಟು ವರ್ಷದಿಂದ ಮೂವತ್ತೈದು ವರ್ಷ ಒಳಗಿನ ಅಭ್ಯರ್ಥಿಗಳು ಮಾತ್ರ ಅರ್ಜಿ ಹಾಕಲು ಅರ್ಹರಾಗಿರುತ್ತಾರೆ. ಸೊ ನನ್ ಕೆಲವರು ಪ್ರ ಕೇಳ್ತಾ ಇದ್ರೆ ಪ್ರಶ್ನೆ ಹಿಂದಿನ ವಿಡಿಯೋ ಮಾಡಿದಾಗೆ, ಸೊ ಇದಕ್ಕೆ ನಲವತ್ತೈದು ವರ್ಷದವರೆಗೂ ಅವಕಾಶ ಇದೆ ಅಂತೆ ಹೌದಾ ಅಂತ ಕೇಳಿದ್ರು. ಸೊ ಇಲ್ಲಿ ಕೊಟ್ಟಿರುವಂತೆ ಮಾಹಿತಿ ಪ್ರಕಾರ ಕಳೆದ ವರ್ಷ ಮಾಡ್ಕೊಂಡಿರೋ ಒಂದು ಆ ಅಧಿಸೂಚನೆಯ ಪ್ರಕಾರ ಕನಿಷ್ಠ ಹದಿನೆಂಟು ವರ್ಷ ತುಂಬಿರ್ಬೇಕು, ಗರಿಷ್ಠ ಮೂವತ್ತೈದು ವರ್ಷದ ವಯೋಮಿತಿಯನ್ನ ಹೊಂದಿರ್ಬೇಕಾಗತ್ತೆ. ಇಲ್ಲಿ ಯಾವುದೇ ಪರ್ಟಿಕ್ಯುಲರ್ ಆಗಿ ಕೆಟಗರಿಯನ್ನ ನಮೂದು ಮಾಡಿಲ್ಲ. ಇಲ್ಲಿ ಕಳೆದ ವರ್ಷದಲ್ಲಿ ಅವ್ರು ನೇಮಕಾತಿ ಮಾಡಿಕೊಳ್ಳುವಾಗ ಯಾವುದೇ ರೀತಿಯಾದ S C, S T, O B C ಅಂತ ಈ ತರ ಡಿವೈಡೇಷನ್ ಮಾಡಿ ಮಾಡಿಲ್ಲ ಇಲ್ಲಿ. ಸೊ ಹದಿನೆಂಟು ವರ್ಷದಿಂದ ಮೂವತ್ತೈದು ವರ್ಷದ ವಯೋಮಿತಿ ಒಳಗಿನ ಅಭ್ಯರ್ಥಿಗಳಿಗೆ ಅರ್ಜಿ ಸಲ್ಲಿಸಲಿಕ್ಕೆ ಮಾತ್ರ ಅವಕಾಶ ಇದೆ. ಸೊ ಇನ್ನು ಅಂಗನವಾಡಿ ಕಾರ್ಯಕರ್ತೆಯರ ಹುದ್ದೆಗೆ ವಿಕಲಚೇತನಿಗೆ ಹತ್ತು ವರ್ಷ ವಯೋಮಿತಿ ಸಡಲಿಕೆಯನ್ನ ನೀಡಿದೆ. ಸೊ ಇಲ್ಲಿದೆ ಅಂದ್ರೆ ನಲವತ್ತೈದು ವರ್ಷ ಯಾರಿಗೆ ಅಂತ ನಾವು ನೋಡೋದಾದ್ರೆ ಇಲ್ಲಿ ಅಂಗನವಾಡಿಗೆ ನಾವು ಪಿ ಎಚ್ ಅಂದ್ರೆ ವಿಕಲಚೇತನರು ಅಂತ ಕರಿತೀವಲ್ಲ, ಅವ್ರು ಏನಾದ್ರೂ ಇಲ್ಲಿ ಅರ್ಜಿಯನ್ನ ಸಲ್ಲಿಸಿದ್ರೆ ಅವರಿಗೆ ಮೂವತ್ತೈದು ವರ್ಷ ಆಗಿರುತ್ತೆ ಅಥವಾ ನಲ್ವತ್ತು ವರ್ಷ ಆಗಿರುತ್ತೆ, ಅವರು ಹತ್ತತ್ರ ನಲವತ್ನಾಲ್ಕು ವರ್ಷ ಆಗಿರುತ್ತೆ, ಅವ್ರು ಕೂಡ ಇದಕ್ಕೆ ಎಲಿಜಿಬಲ್ ಆಗ್ತಾರೆ. ಈ ಒಂದು ಹುದ್ದೆಗೆ ನಲವತ್ತೈದು ವರ್ಷದವರೆಗೂ ಅವ್ರ ಅರ್ಜಿಯನ್ನ ಸಲ್ಲಿಸಬಹುದಾ ಬಹುದಾಗಿದೆ. ಯಾರು? ಪಿ ಎಚ್ ನಂತ ಮಹಿಳೆಯರು. ಸೊ ಇಲ್ಲಿ ಕೆಲವೊಂದು ಈ ಈ ವರ್ಷದಲ್ಲಿ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಹುದ್ದೆಗೆ ಕೆಲವೊಂದು ಮಾಡಿಫೈ ಮಾಡಿದಾರಂತೆ. ಸೊ ನೋಡೋಣ ಅದನ್ನ ನೆಕ್ಸ್ಟ್ ಇದರಲ್ಲಿ ಅವರು ನೋಟಿಫಿಕೇಶನ್ ಯಾವ್ದಾದ್ರು ಜಿಲ್ಲೆಗೆ ಈ ವರ್ಷದಲ್ಲಿ ಅಥವಾ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏನಾದ್ರು ಕಾಲ್ಫಾರ್ಮ್ ಮಾಡಿದ್ರೆ ಆ ನೋಟಿಫಿಕೇಶನ್ ಅಲ್ಲಿ ಗೊತ್ತಾಗುತ್ತೆ ಅವ್ರು ಏನ್ ಎರಡ್ ಸಾವಿರದ ಹದಿನೇಳರ ಮಾರ್ಗಸೂಚಿಗಳನ್ನೇ ಅನು ಅನುಸರಿಸ್ತಿದಾರ ಅಥವಾ ಈ ಒಂದು ಏನಾದ್ರು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಏನಾದ್ರು ಮಾಡಿಫೈ ಮಾಡಿದಾರ ಅಥವಾ ಮಾಡಿದ್ರೆ ಅದು ಯಾವ್ದಕ್ ಮಾಡಿದ್ದಾರೆ, ಏನೆಲ್ಲ ಮಾಡಿದ್ದಾರೆ ಅಲ್ಲಿ ಅಂತ ನಾವು ನೋಡೋಣ ಅಂತ ಮುಂದಿನ ವಿಡಿಯೋದಲ್ಲಿ. ನೆಕ್ಸ್ಟ್, ಅಂಗನವಾಡಿ ಕೇಂದ್ರಗಳಿಗೆ ನಿಗದಿಪಡಿಸಿದ ಮೀಸಲಾತಿ ಅನುಗುಣವಾಗಿ ಆನ್ಲೈನ್ ನಲ್ಲಿ ಅರ್ಜಿಗಳನ್ನ ಸಲ್ಲಿಸಲು ಅವಕಾಶವಿರುತ್ತೆ. ಸೊ ಇಲ್ಲಿ ನೇಮಕಾತಿ ಮಾಡಿಕೊಳ್ಳುವಾಗ ಅಲ್ಲಿ ಒಂದು ಸೀಟ್ ಇತ್ತು ಅಂದ್ರೆ ಆ ಸೀಟು ಯಾರಿಗ್ ಮೀಸಲಾತಿ ಇದೆ, ಎಸ್ ಸಿಗಿದೆನಾ, ಎಸ್ ಟಿಗಿದೆನಾ, ಒ ಬಿ ಸಿಗಿದೆನಾ ಅಂತವ್ರು ಮೊದ್ಲೇ ಜಿಲ್ಲಾ ಹಂತದಲ್ಲಿ ಆಯ್ಕೆ ಸಮಿತಿಯವರು ನಿರ್ಧಾರ ಮಾಡಿರ್ತಾರೆ. ಸೊ ಅದಕ್ಕೆ ನಾವು ನೇಮಕಾತಿಯನ್ನ ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ಅಂತ ಮೀಸಲಾತಿ ಮಾತ್ರ ಅಲ್ಲಿ ಅವಕಾಶವನ್ನ ಕೊಟ್ಟಿರುತ್ತಾರೆ. ಸೊ ನಂತರ ಅಭ್ಯರ್ಥಿಗಳು ಆನ್ಲೈನ್ ಅಲ್ಲಿ ಭರ್ತಿ ಮಾಡುವಾಗ ಸರಿಯಾದ ದಾಖಲಾತಿಗಳಿರ್ತಕ್ಕಂಥ ಮಾಹಿತಿಯನ್ನ ನಾವಿಲ್ಲಿ ಭರ್ತಿ ಮಾಡ್ಬೇಕಾಗತ್ತೆ. ಸೊ ನಾವು ಒಂದ್ ವೇಳೆ ಏನಾದ್ರೂ ಭರ್ತಿ ಮಾಡೋ ತಪ್ಪಾದಂತ ಮಾಹಿತಿಯನ್ನ ನಮೂದು ಮಾಡಿದ್ರೆ ಅರ್ಜಿಯನ್ನ ಆನ್ಲೈನ್ ಅಲ್ಲೇ ತಿರಸ್ಕೃತ ಅವರು ಮಾಡುವಂತಹ ಚಾನ್ಸಸ್ ಇರ್ತವೆ. ಅದಕ್ಕೆ ಅವರು ಯಾವುದೇ ರೀತಿಯಾದಂತಹ ರೆಸ್ಪಾನ್ಸ್ ಇರೋದಿಲ್ಲ. ಸೊ ನಾವು ಅರ್ಜಿ ಹಾಕಿದವರನ್ನೇ ನೇರ ಹೊಣೆಗಾರರನ್ನಾಗಿ ಅವರು ಮಾಡ್ತಾರೆ. ಸೊ ನಾವು ಅದಕ್ಕೆ ಅರ್ಜಿಯನ್ನ ಸಲ್ಲಿಸುವಾಗ ನೀಟಾಗಿ ಅದರ ಗೈಡ್ಲೈನ್ಸ್ ಮತ್ತು ಮಾರ್ಗಸೂಚಿಗಳನ್ನ ಓದಿಕೊಂಡು ಯಾವೆಲ್ಲ ದಾಖಲೆಗಳು ನಮ್ಮಲ್ಲಿ ಇದಾವ ಅವನ್ನೆಲ್ಲ ಸ್ಪಷ್ಟವಾಗಿ ನಮೂದು ಮಾಡಿ ಸ್ಪಷ್ಟವಾಗಿ ಅದನ್ನ ಕಾಣುವಂತೆ ಅಪ್ಲೋಡ್ ಮಾಡ್ಬೇಕಾಗತ್ತೆ. ಸೊ ನಂತರ ಅಭ್ಯರ್ಥಿಗಳು ನಿಗದಿಪಡಿಸಿದ ಮಾಹಿತಿಯಂತೆ ದಾಖಲಾತಿಗಳನ್ನ ಆನ್ಲೈನ್ ಅಲ್ಲಿ ಅಪ್ಲೋಡ್ ಮಾಡದೆ ಅರ್ಜಿ ತಿರಸ್ಕೃತಗೊಂಡಲ್ಲಿ ಅಂತ ಅಭ್ಯರ್ಥಿಗಳೇ ನೇರವಾಗಿ ಹೊಣೆಗಾರರಾಗುತ್ತೆ. ಸೊ ನಾವು ಅರ್ಜಿಯನ್ನು ಸಲ್ಲಿಸ್ತೀವಿ, ಅಲ್ಲಿ ಯಾವುದೇ ರೀತಿಯಾದಂತಹ ದಾಖಲೆಗಳನ್ನ ಅಪ್ಲೋಡ್ ಮಾಡೋದಿಲ್ಲ. ಸೊ ಅದನ್ನು ಕೂಡ ಅವ್ರು ಏನ್ ಮಾಡ್ತಾರೆ, ತಿರಸ್ಕೃತ ಮಾಡ್ತಾರೆ. ಇಲ್ಲಿ ಅಂಗನವಾಡಿ ಕೇಂದ್ರಗಳಲ್ಲಿ ಖಾಲಿ ಇರುವ ಅಂಗನವಾಡಿ ಕಾರ್ಯಕರ್ತೆಯ ಹಾಗೂ ಸಹಾಯಕಿ ಹುದ್ದೆಗೆ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು ಆಯಾ ಗ್ರಾಮೀಣ ಪ್ರದೇಶದ ಅಥವಾ ಗ್ರಾಮ ನಗರದ ಪ್ರದೇಶದ ವಾರ್ಡ್ನ ನಿವಾಸಿಗಳಾಗಿರಬೇಕು. ಸೊ ಇದು ಮೇನ್ ಆಗುತ್ತೆ. ಸೊ ನಾವು ಬೇರೆ ಡಿಸ್ಟಿಕ್ನವರು ಅಥವಾ ಬೇರೆ ಏರಿಯಾದವರು, ಬೇರೆ ಊರಿನವರು ಅರ್ಜಿ ಸಲ್ಲಿಸ್ಬೇಕಂತ ಪ್ರಶ್ನೆ ಕೇಳ್ತಾ ಇದ್ರೆ, ಸೊ ಇಲ್ಲಿ ಅವ್ರು ನೀಟಾಗಿ ಆ ಗೈಡ್ ಲೈನ್ಸ್ ಅಲ್ಲಿ ಕೊಟ್ಟಿದ್ದಾರೆ. ಯಾವ ಪ್ರದೇಶದಲ್ಲಿ ಅಂಗನವಾಡಿ ಹುದ್ದೆಗೆ ಖಾಲಿ ಇದೆನೋ ಆ ಪ್ರದೇಶದಲ್ಲೇ ಇರ್ತಕ್ಕಂತಹ ಆ ಒಂದು ಏರಿಯಾದಲ್ಲೇ ವಾಸ ಮಾಡ್ತಕ್ಕಂತಹ ಮಹಿಳೆಯರಿಗೆ ಇಲ್ಲಿ ಅವಕಾಶ ಇದೆ. ಬೇರೆ ಕಡೆಯಿಂದ ಸಲ್ಲಿಸ್ತೀವಿ ಅಂದ್ರೆ ಅದು ಆಗೋದಿಲ್ಲ. ಸೊ ಆಯ್ಕೆ ಸಮಿತಿಯವರು ಅಲ್ಲಿ ಫಸ್ಟ್ ಪ್ರಿಫರೆನ್ಸ್ ಅಲ್ಲಿ ಇರ್ತಕ್ಕಂಥ ವಾಸ ಮಾಡ್ತಕ್ಕಂತಹ ಮಹಿಳೆಯರಿಗೆ ಅಲ್ಲಿ ಕೊಡ್ತಾರೆ. ಸೊ ಒಂದ್ ವೇಳೆ ಅಲ್ಲಿ ಯಾರು ಸಲ್ಲಿಸಲಿಲ್ಲ ಅರ್ಜಿ ಅಂದ್ರೆ ಹೊರಗಿನವ್ರನ್ನ ತಗತಾರೆ. ನೆಕ್ಸ್ಟ್, ಒಂದು ಗ್ರಾಮದಲ್ಲಿ ಒಂದಕ್ಕಿಂತ ಹೆಚ್ಚು ಅಂಗನವಾಡಿ ಕೇಂದ್ರಗಳಿದ್ದಾಗ ಆ ಕೇಂದ್ರ ವ್ಯಾಪ್ತಿಗೆ ಸಂಬಂಧಪಟ್ಟ ಆಯಾ ಗ್ರಾಮೀಣ ಪ್ರದೇಶದ ಗ್ರಾಮದ ನಗರ ಪ್ರದೇಶದ ವಾರ್ಡ್ ರವರಿಂದ ಮಾತ್ರ ಅರ್ಜಿಗಳನ್ನ ಆಹ್ವಾನಿಸಬೇಕು. ಒಂದು ಪಕ್ಷ ಆ ವಾರ್ಡ್ ಅಥವಾ ಗ್ರಾಮ ಅರ್ಜಿಗಳು ಸ್ವೀಕೃತವಾಗದೆ ಹೋದಲ್ಲಿ ಏಳು ದಿವಸದ ಒಳಗೆ ಮರು ಪ್ರಕಟಣೆಯನ್ನ ಹೊರಡಿಸಬೇಕಾಗತ್ತೆ. ಎರಡನೇ ಬಾರಿಯೂ ಸ್ಥಳೀಯರಿಂದ ಅರ್ಜಿ ಸ್ವೀಕೃತವಾಗದಿದ್ದಲ್ಲಿ ಪುನಃ ಹತ್ತು ದಿವಸದೊಳಗಾಗಿ ಪ್ರಕಟಣೆ ಹೊರಡಿಸಿ ಅತ್ಯಂತ ಸಮೀಪದ ಆಯಾ ಗ್ರಾಮೀಣ ಪ್ರದೇಶದ ಅಥವಾ ನಗರ ಪ್ರದೇಶದ ವಾರ್ಡ್ಗಳಿಂದ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡುವುದು. ಸೊ ಇದು ಬಹಳಷ್ಟು ಇಂಪಾರ್ಟೆಂಟ್. ಅಲ್ಲಿ ಮೇಲೆ ಹೇಳ್ದಂಗೆ ಸೊ ಇಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಒಂದು ವಾರ್ಡ್ ಅಥವಾ ಒಂದು ಪ್ರದೇಶದಲ್ಲಿ ಅಂಗನವಾಡಿ ಕೇಂದ್ರಗಳನ್ನ ಅವರು ಕನ್ಫರ್ಮ್ ಮಾಡಿರ್ತಾರೆ. ಸೊ ಅಲ್ಲಿ ಸ್ಥಳೀಯರಿಂದ ಯಾವುದೇ ರೀತಿಯ ಸ್ಥಳೀಯ ಅಭ್ಯರ್ಥಿಗಳಿಂದ ಯಾವುದೇ ರೀತಿಯ ಅರ್ಜಿಯನ್ನ ಸಲ್ಲಿಸ್ ಸಲ್ಲಿಸಿರೋದಿಲ್ಲ ಅವರು. ಸೊ ಅಂತ ಒಂದು ಇದರಲ್ಲಿ ಅವ್ರು ಏನ್ ಮಾಡ್ತಾರೆ, ಮತ್ತೆ ಅವ್ರಿಗೆ ಟೈಮ್ ಕೊಡ್ತಾರೆ. ಅಂದ್ರೆ ಇಲ್ಲಿ ಯಾವುದೇ ರೀತಿಯಾದಂತಹ ಅರ್ಜಿಗಳು ಬಂದಿರೋದಿಲ್ಲ, ಮತ್ತೆ ನೀವು ಇನ್ನೊಮ್ಮೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಮರು ಹೊಂದಾಣಿಕೆ ಅಥವಾ ಮರು ಪ್ರಕಟಣೆಯನ್ನು ಮಾಡ್ತಾರೆ. ಎಷ್ಟು ದಿನಗಳ? ಈ ಏಳು ದಿವಸದೊಳಗಾಗಿ ಅಲ್ಲಿ ಮರು ಪ್ರಕಟಣೆಯನ್ನು ಮಾಡ್ತಾರೆ. ಸೊ ಎರಡನೇ ಬಾರಿನೂ ಅಲ್ಲಿ ಯಾವುದೇ ರೀತಿಯಾದಂತಹ ಅರ್ಜಿ ಸ್ವೀಕೃತವಾಗ್ಲಿಲ್ಲ, ಯಾರು ಅರ್ಜಿಯನ್ನ ಸಲ್ಲಿಸ್ಲಿಲ್ಲ ಅಂದ್ರೆ ಮತ್ತೆ ಇನ್ನೊಂದು ಪುನಃ ಅವಕಾಶ ಮಾಡಿಕೊಡ್ತಾರೆ, ಹತ್ತು ದಿವಸದೊಳಗಾಗಿ ಪ್ರಕಟಣೆಯನ್ನ ಹೊರಡಿಸ್ತಾರೆ. ಸೊ ಅದು ಆಗ್ಲಿಲ್ಲ ಅಂದ್ರೆ ನಂತರ ಅಲ್ಲಿ ಇರ್ತಕ್ಕಂತಹ ಸಮೀಪದ ಗ್ರಾಮದ ಅಥವಾ ಸಮೀಪದ ಏರಿಯಾಗಳಿಂದ ಬಂದಿರತಕ್ಕಂತಹ ಅಭ್ಯರ್ಥಿಗಳನ್ನ ಪರಿಗಣನೆಗೆ ತೆಗೆದುಕೊಳ್ತಾರೆ. ಸೊ ನಾವಿಲ್ಲಿ ಮೀಸಲಾತಿಯನ್ನು ಕೋರಿರ್ತೀವಿ. ಮಹಿಳೆಯರು ಪಿ ಎಚ್ ಅಂಗವಿಕಲರಾಗಿರ್ಬೋದು ಅಥವಾ ವಿಧವೆಯರಾಗಿರ್ಬೋದು. ಸೊ ಅಂತವ್ರು ಏನ್ ಮಾಡ್ಬೇಕಪ್ಪ ಅಂದ್ರೆ ಇಲ್ಲಿ ದಾಖಲಾತಿಗಳನ್ನ ಅಪ್ಲೋಡ್ ಮಾಡ್ಬೇಕಾಗತ್ತೆ. ಅವರ ಒಂದು ಮೀಸಲಾತಿಗೆ ಅನ್ವಯವಾಗಿ ಅವರು ಯಾವುದಕ್ಕೆ ಅವರು ಮೀಸಲಾತಿಯನ್ನು ಬಯಸಿದಾರೋ ಅಂತ ಒಂದು ಮೀಸಲಾತಿ ಪ್ರಮಾಣ ಪತ್ರವನ್ನ ಅವರು ಅಪ್ಲೋಡ್ ಮಾಡ್ಬೇಕಾಗತ್ತೆ ಮತ್ತು ಅದನ್ನ ಸಲ್ಲಿಸಬೇಕಾಗತ್ತೆ. ಹಾಗೆ ನಾವು ನೆಕ್ಸ್ಟ್ ನೋಡೋದಾದ್ರೆ ನಾವು ವಿದ್ಯಾರ್ಹತೆ ಪಡೆದಿರ್ತಕ್ಕಂತ ಅಂಕಗಳನ್ನ ಅಂಕಪಟ್ಟಿಯನ್ನ ನಾವಿಲ್ಲಿ ನಮೂದು ಮಾಡಿ ಅದನ್ನ ಅಪ್ಲೋಡ್ ಮಾಡ್ಬೇಕಾಗತ್ತೆ. ಸೊ ಇಲ್ಲಿ ನಾವು ಈ ವರ್ಷದಲ್ಲಿ ಅದೇನೋ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಪಿ ಯು ಸಿ ಮತ್ತು ಹೆಲ್ಪರ್ಗೆ ಎಸ್ ಎಸ್ ಎಲ್ ಸಿ ಅಂತ ಹೇಳ್ತಿದ್ದಾರೆ. ಬಟ್ ಅದು ನೋಟಿಫಿಕೇಶನ್ ನೋಡೋಣ ಮುಂದಿನ ದಿನಮಾನಗಳಲ್ಲಿ. ಸದ್ಯಕ್ಕಿರ್ತಕ್ಕಂಥ ನೋಟಿಫಿಕೇಶನ್ ಎರಡ್ ಸಾವಿರದ ಹದಿನೇಳರ ಪ್ರಕಾರ ಏನಿದೆ ಅಂದ್ರೆ ಅವರಿಗೆ ಒಂದು ಅಂಗನವಾಡಿ ಕಾರ್ಯ ಕಾರ್ಯಕರ್ತೆಯರಿಗೆ ಎಸ್ ಎಸ್ ಎಲ್ ಸಿ ಇದೆ. ಸೊ ಹೆಲ್ಪರ್ಗೆ ನಾಲ್ಕನೇ ತರಗತಿಯಿಂದ ಅವರಿಗೆ ಒಂಬತ್ತನೇ ತರಗತಿವರೆಗೂ ಕೂಡ ಓದಿರ್ತಕ್ಕಂತಹ ಒಂದು ವಿದ್ಯಾರ್ಹತೆಯನ್ನು ಹೊಂದಿದ್ರೆ ಸಾಕು, ಅವರು ಅದಕ್ಕೆ ಅರ್ಜಿ ಸಲ್ಲಿಸಲಿಕ್ಕೆ ಎಲಿಜಿಬಲ್ ಆಗ್ತಾರೆ. ಸೊ ಈ ಒಂದು ವಿದ್ಯಾರ್ಹತೆಯಲ್ಲಿ ಮುಂದಿನ ಯಾವುದೇ ಗೊಂದಲಗಳು ಬೇಡ. ಮುಂದಿನ ನೋಟಿಫಿಕೇಶನ್ ಅಲ್ಲಿ ಏನೇನ್ ಬದಲಾವಣೆ ಆಗಿದಾವೆ, ಏನೇನ್ ಆಗಿಲ್ಲ ಅಂತಕ್ಕಂಥದ್ದು ನಮ್ಮ ಸಂಪೂರ್ಣ ಮಾಹಿತಿಯೊಂದಿಗೆ ನಾನು ನಿಮ್ಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಅಲ್ಲಿವರೆಗೂ ನಾವು ಕಳೆದ ವರ್ಷದ್ದೇ ನಾವು ನೋಡ್ಬೇಕಾಗತ್ತೆ. ಸೊ ಇಲ್ಲಿ ಕಳೆದ ವರ್ಷದಲ್ಲಿ ಎಸ್ ಎಸ್ ಎಲ್ ಸಿ ಅಂಕಪಟ್ಟಿಯಲ್ಲಿರ್ತಕ್ಕಂತಹ ಮಾರ್ಕ್ಸ್ ಗಳನ್ನ ನಾವು ಇಲ್ಲಿ ಆನ್ಲೈನ್ಗೆ ಅಪ್ಲೋಡ್ ಮಾಡ್ಬೇಕಾಗತ್ತೆ. ಯಾರ್ದು?
ಅಂಗನವಾಡಿ ಕಾರ್ಯಕರ್ತೆಯರಿಗೆ. ಹಾಗೆ ಇಲ್ಲಿ ಅಂಗನವಾಡಿ ಸಹಾಯಕಿಯರಿಗೆ ಅಂದ್ರೆ ಹೆಲ್ಪರ್ಗೆ ನಾಲ್ಕನೇ ತರಗತಿಯಿಂದ ಒಂಬತ್ತನೇ ತರಗತಿವರೆಗೆ ಉತ್ತೀರ್ಣ ಹೊಂದಿರತಕ್ಕದ್ದು. ಒಂದು ವೇಳೆ ಎಸ್ ಎಸ್ ಎಲ್ ಸಿ ಉತ್ತೀರ್ಣರಾಗಿದ್ದರೂ ಸಹ ಕಡ್ಡಾಯವಾಗಿ ಒಂಬತ್ತನೇ ತರಗತಿ ಅಂಕಪಟ್ಟಿಯನ್ನು ಇಲ್ಲಿ ಸಲ್ಲಿಸಬೇಕಾಗತ್ತೆ. ಹೆಚ್ಚಿನ ವಿದ್ಯಾಭ್ಯಾಸದ ಅಂಕಪಟ್ಟಿಯನ್ನು ಇಲ್ಲಿ ಪರಿಗಣಿಸಲಾಗುವುದಿಲ್ಲ. ಸೊ ಇಲ್ಲಿ ನೀವು ಯಾವ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ತಿದ್ದೀರಿ ಅನ್ನೋದು ಮೊದ್ಲು ನಿಮ್ಗೆ ಗೊತ್ತಿರ್ಬೇಕು. ಸೊ ಇಲ್ಲಿ ಹೆಲ್ಪರ್ ನೀವು ಏನಾದ್ರೂ ಅರ್ಜಿಯನ್ನು ಸಲ್ಲಿಸ್ತಿದ್ರೆ ಅಲ್ಲಿ ನಾಲ್ಕನೇ ತರಗತಿಯಿಂದ ಒಂಬತ್ತನೇ ತರಗತಿಯನ್ನ ಮಾತ್ರ ಪರಿಗಣನೆ ತಗೋತಾರೆ. ಏ ಇಲ್ಲ, ನಾನು ಎಸ್ ಎಲ್ ಸಿ ಓದಿದ್ದೀನಿ, ನಾನು ಪಿ ಯು ಸಿ ಓದಿದ್ದೀನಿ, ನಾನು ಅದನ್ನ ಅಪ್ಲೈ ಮಾಡ್ಬೋದಾ, ನಾನು ಹಾಕ್ಬೋದಾ ಅಂದ್ರೆ ಸೊ ಚಾನ್ಸ್ ಇಲ್ಲ. ಸೊ ಇಲ್ಲಿ ಅವರು ಸ್ಪಷ್ಟವಾಗಿ ಗೈಡ್ ಲೈನ್ಸ್ ಅಲ್ಲಿ ಕೊಟ್ಟಿರೋ ಪ್ರಕಾರ ಒಂಬತ್ ನೀವು ಎಷ್ಟೇ ಹೈಯರ್ ಕ್ವಾಲಿಫಿಕೇಶನ್ ಮಾಡಿದ್ರು ಕೂಡ ಗರಿಷ್ಠ ನೀವು ಒಂಬತ್ತನೇ ತರಗತಿಯ ಒಂದು ಅಂಕಪಟ್ಟಿಯನ್ನ ಅಪ್ಲೋಡ್ ಮಾಡ್ಬೇಕಾಗತ್ತೆ ಹೆಲ್ಪರ್ ಹುದ್ದೆಗೆ. ಸೊ ನಂತರ ಆನ್ಲೈನ್ ಅಲ್ಲಿ ಅಪ್ಲೋಡ್ ಮಾಡಿದ ಅರ್ಜಿಗಳನ್ನ ಅರ್ಜಿಗಳಲ್ಲಿ ಇಲಾಖೆ ನಿಗದಿಪಡಿಸಿದ ಯಾವುದೇ ಷರತ್ತಾಗ್ಲಿ ಅಥವಾ ನಿಬಂಧನೆಗಳ ಸೂಚನೆಗಳನ್ನ ಪಾಲಿಸದಿದ್ರೆ ಕೂಡ ಅಂತ ಅರ್ಜಿಗಳನ್ನ ಏನ್ ಮಾಡ್ತಾರೆ ಅವರು ರಿಜೆಕ್ಟ್ ಮಾಡ್ತಾರೆ. ಆ ರೀತಿ ಯಾರು ಮಾಡಕ್ ಹೋಗ್ಬೇಡಿ. ಅಲ್ಲಿ ಏನ್ ಕೇಳಿರ್ತಾರೋ ಅದನ್ನ ಆ ರೀತಿ ನೀವು ಅರ್ಜಿಯನ್ನ ಅಪ್ಲೋಡ್ ಮಾಡ್ಬೇಕಾಗತ್ತೆ. ಅದೇ ರೀತಿಯಾಗಿ ಯಾವುದೇ ರೀತಿಯಾದಂತ ಸುಳ್ಳು ಮಾಹಿತಿಯನ್ನಾಗ್ಲಿ ಅಥವಾ ಸುಳ್ಳು ದಾಖಲೆಗಳನ್ನಾಗ್ಲಿ ಅಪ್ಲೋಡ್ ಮಾಡಬೇಡಿ. ಇದ್ದಂತ ವಾಸ್ತವದಲ್ಲಿ ಏನಿದೆನೋ ಅದನ್ನೇ ಅಪ್ಲೋಡ್ ಮಾಡಿ. ಹಾಗೆ ಯಾವುದೇ ಸಮಯದಲ್ಲಿ ಈ ಅಧಿಸೂಚನೆಯನ್ನ ರದ್ದುಪಡಿಸ್ತಕ್ಕಂಥ ಅಧಿಕಾರ ಯಾರಿಗಿರುತ್ತಪ್ಪ ಅಂದ್ರೆ ಜಿಲ್ಲಾಧಿಕಾರಿಗಳು ಮತ್ತು ಅಧ್ಯಕ್ಷರು, ಆಯ್ಕೆ ಸಮಿತಿಯ ಇವರಿಗೆ ಸಂಬಂಧಪಟ್ಟಿರುತ್ತೆ. ಅವ್ರು ಯಾವಾಗ ಬೇಕಾದ್ರೂ ಅದನ್ನ ರದ್ದು ಮಾಡಬಹುದು ಅಥವಾ ಅದನ್ನ ಪ್ರಕ್ರಿಯೆಯನ್ನ ಮುಂದುವರಿಸಬಹುದು. ಸೊ ನಂತರ ಇಲ್ಲಿ ನಮ್ಮ ಅಗ್ರಿ ಇಂಪಾರ್ಟೆಂಟ್ ಏನೇನು ದಾಖಲೆಗಳು ಬೇಕು ನಮ್ಗಂತ ನೋಡೋದಾದ್ರೆ ಇಲ್ಲಿ ಇಲ್ಲಿ ಅರ್ಜಿಯೊಂದಿಗೆ ಸಲ್ಲಿಸಬೇಕಾದಂತಹ ದಾಖಲಾತಿಗಳು ಯಾವ್ಯಾವು? ಮೊದಲನೆಯದಾಗಿ ಅರ್ಜಿಯ ಒಂದು ನಿಗದಿತ ನಮೂನೆಯಲ್ಲಿ ಆನ್ಲೈನ್ ಅಂದ್ರೆ ನಾವು ವೆಬ್ಸೈಟ್ ಅಲ್ಲಿ ಬಿಟ್ಟಿರ್ತಕ್ಕಂತಹ ಒಂದು ಅರ್ಜಿ ಫಾರ್ಮ್ ಅಂತ ಏನ್ ಹೇಳ್ತೀವೋ ಆ ಒಂದು ಅರ್ಜಿ ಫಾರ್ಮ್ ಅನ್ನ ನೀಟಾಗಿ ನಿಗದಿತ ನಮೂನೆಯಲ್ಲಿ ನಾವು ಅರ್ಜಿಯನ್ನ ಸಲ್ಲಿಸ್ತಕ್ಕ ಸಲ್ಲಿಸ್ತಕ್ಕಂಥದ್ದು. ಎರಡನೇದಾಗಿ ಜನನ ಪ್ರಮಾಣ ಪತ್ರ ಅಥವಾ ಶಾಲೆಯ ಟಿ ಸಿ ವರ್ಗಾವಣೆ ಪ್ರಮಾಣ ಪತ್ರ ಅಥವಾ ಜನ್ಮ ದಿನಾಂಕ ಇರ್ತಕ್ಕಂತಹ ಎಸ್ ಎಸ್ ಎಲ್ ಸಿಯ ಅಂಕಪಟ್ಟಿ. ಸೊ ಇಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರು S S L C marks card ಅನ್ನ ಅಪ್ಲೋಡ್ ಮಾಡ್ತಾರಲ್ಲ, ಅದೇ ಡಾಕ್ಯುಮೆಂಟ್ಸ್ ಇದ್ರೆ ನಡೆಯುತ್ತೆ. ಹಾಗೆ ಒಂಬತ್ತನೇ ತರಗತಿ ನೀವು ಹೆಲ್ಪರ್ಗೆ ಏನ್ ಹೈಯರ್ ಕ್ವಾಲಿಫಿಕೇಶನ್ ಅಪ್ಲೋಡ್ ಮಾಡ್ತಾರೋ ಅದರ ಒಂದು ಅಂಕಪಟ್ಟಿಯಲ್ಲಿ ಜನ್ಮ ದಿನಾಂಕ ಇರುತ್ತೆ. ಸೊ ನೀವು ಅದನ್ನ ಅಲ್ಲಿ ಕೊಡಬಹುದಾಗಿದೆ. ನಂತರ ಮೂರನೇದಾಗಿ ನೋಡೋದಾದ್ರೆ ವಿದ್ಯಾರ್ಹತೆ ಬಗ್ಗೆ ಪ್ರಮಾಣ ಪತ್ರ ಅಂದ್ರೆ ಕಾರ್ಯಕರ್ತೆ ಹುದ್ದೆಗೆ ಎಸ್ ಎಸ್ ಎಲ್ ಸಿಗಿಂತ ಹೆಚ್ಚಿನ ವಿದ್ಯಾರ್ಹತೆ ಹೊಂದಿರುವವರು ಎಸ್ ಎಸ್ ಎಲ್ ಸಿ ತೇರ್ಗಡೆ ಹೊಂದಿದ ಅಂಕಪಟ್ಟಿಯನ್ನು ಮಾತ್ರ ಲಗತ್ತಿಸುವುದು. ಸೊ ಇಲ್ಲಿ ನೀವು ಎಸ್ ಎಸ್ ಎಲ್ ಸಿಗಿಂತ ನೀವು ಹೆಚ್ಚಿನ ಕ್ವಾಲಿಫಿಕೇಶನ್ ಹೊಂದಿದ್ರೆ, ಪಿ ಯು ಸಿ, ಡಿಗ್ರಿ ಏನಾದ್ರೂ ಹೊಂದಿದ್ರೆ ನೀವು ಇಲ್ಲಿ ಮೇನ್ ಆಗಿ ಎಸ್ ಎಸ್ ಎಲ್ ಸಿಯ ಒಂದು ಅಂಕಪಟ್ಟಿಯನ್ನೇ ಇಲ್ಲಿ ಸಲ್ಲಿಸಬೇಕಾಗತ್ತೆ. ಸೊ ನಂತರ ನೆಕ್ಸ್ಟ್ ತಹಸೀಲ್ದಾರರು ಅಥವಾ ಉಪ ತಹಸೀಲ್ದಾರರಿಂದ ಪಡೆದಿರ್ತಕ್ಕಂತ ಮೂರು ವರ್ಷದೊಳಗಿನ ವಾಸಸ್ಥಳದ ಒಂದು ಪ್ರಮಾಣ ಪತ್ರ. ಸೊ ನೀವಿಲ್ಲಿ ನಿಮ್ಗೆ ಸಂಬಂಧಿಸಿದಂತಹ ತಹಸೀಲ್ದಾರರು ಅಥವಾ ಉಪ ವಿಶೇಷ ತಹಸೀಲ್ದಾರರಿಂದ ಪಡೆದಿರ್ತಕ್ಕಂತಹ ವಾಸಸ್ಥಳ ಪ್ರಮಾಣ ಪತ್ರವನ್ನ ಇಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ಸೊ ಅದು ಮೂರು ವರ್ಷದ ಒಳಗಿಂದ ಇರಬೇಕು, ಅಂದ್ರೆ ಇತ್ತೀಚಿನ ಒಂದು ಡಾಕ್ಯುಮೆಂಟ್ಸ್ ಆಗಿರ್ಬೇಕಾಗತ್ತೆ. ಅದೇ ರೀತಿಯಾಗಿ ನೆಕ್ಸ್ಟ್ ವಿದ್ಯಾರ್ಹತೆ ಬಗ್ಗೆ ಪ್ರಮಾಣ ಪತ್ರ, ಅಂದ್ರೆ ಸಹಾಯಕಿ ಒಂದು ಹೆಲ್ಪರ್ಗೆ ಕನಿಷ್ಠ ನಾಲ್ಕನೇ ತರಗತಿ ಉತ್ತೀರ್ಣವಾಗಿರೋದು ಅಥವಾ ಗರಿಷ್ಠ ಒಂಬತ್ತನೇ ತರಗತಿ ಉತ್ತೀರ್ಣರಾಗಿರುವುದಕ್ಕೆ ಅಂಕಪಟ್ಟಿಯನ್ನು ಇಲ್ಲಿ ಅಪ್ಲೋಡ್ ಮಾಡ್ಬೇಕಾಗತ್ತೆ. ಸೊ ಕೊನೆಯದಾಗಿ ಮೀಸಲಾತಿ ಅಭ್ಯರ್ಥಿಗಳ ಒಂದು ಜಾತಿ ಪ್ರಮಾಣ ಪತ್ರ, ಅಂದ್ರೆ ನೀವು S C, S T, O B C ಯಾವ್ದಾದ್ರೂ ಆಗಿರ್ಬೋದು, ಆ ಒಂದು ಮೀಸಲಾತಿ ಅಂತ ನೀವು ತೋರಿಸ್ಲಿಕ್ಕೆ ನೀವು ಜಾತಿ ಪ್ರಮಾಣ ಪತ್ರವನ್ನ ಇಲ್ಲಿ ಲಗತ್ತಿಸ್ಬೇಕಾಗತ್ತೆ. ಹಾಗೆ ಆದಾಯ ಪ್ರಮಾಣ ಪತ್ರವನ್ನು ಇಟ್ಕೊಂಡಿರ್ಬೇಕು. ಅದೇ ರೀತಿಯಾಗಿ ಇಲ್ಲಿ ನೀವು ಯಾವ್ದಾದ್ರೂ ಮೀಸಲಾತಿಯನ್ನ ಕೋರಿದ್ರೆ, ಅಂದ್ರೆ ವಿಧವೆಯರಾಗ್ಲಿ ಅಥವಾ ಪಿ ಎಚ್ ಆಗ್ಲಿ ಅಥವಾ ಯೋಜನಾ ನಿರಾಶ್ರಿತರಾಗ್ಲಿ, ನೀವು ಯಾವ ಒಂದು ಮೀಸಲಾತಿಯನ್ನ ಇಲ್ಲಿ ಕೋರ್ತಾ ಇದ್ದೀರೋ ಸೊ ಅದಕ್ಕೆ ಸಂಬಂಧಪಟ್ಟಂತಹ ದಾಖಲೆಯನ್ನ ನೀವು ಅಪ್ಲೋಡ್ ಮಾಡ್ಬೇಕಾಗತ್ತೆ ಹಾಗೂ ಸಲ್ಲಿಸಬೇಕಾಗತ್ತೆ. ಅದೇ ರೀತಿ ಪಾಸ್ಪೋರ್ಟ್ ಸೈಜ್ ಫೋಟೋಗಳು ಬೇಕಾಗ್ತವೆ. ಸೊ ಈ ರೀತಿಯಾಗಿ ನಾವು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಬಳ್ಳಾರಿ ಜಿಲ್ಲೆಗೆ ನೇಮಕಾತಿಯನ್ನು ಮಾಡಿಕೊಂಡಂತಹ ಒಂದು ನೋಟಿಫಿಕೇಶನ್ ಅನ್ನ ನಾವು ನೋಡಿದ್ವಿ. ಸೊ ಈ ವರ್ಷದಲ್ಲಿ ಏನೇ ಆಗಲಿ ಆ ಬದಲಾವಣೆಗಳು, ಅದನ್ನು ನಾನು ಮುಂದಿನ ವಿಡಿಯೋದಲ್ಲಿ ನೋಟಿಫಿಕೇಶನ್ ಬಿಟ್ಟಾಗ ಖಂಡಿತವಾಗಿಯೂ ನಿಮ್ಗೆ ಸರಿಯಾದಂತ ಮಾಹಿತಿಯನ್ನ ನಾನು ನೀಡ್ತೀನಿ ಅಂತ ಹೇಳ್ತಾ, ಈ ವಿಡಿಯೋ ಒಂದ್ ವೇಳೆ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು.